ಹನುಮಂತನ ಮೇಲೆ ಸಿಕ್ಕಾಪಟ್ಟೆ ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ನಿಜಕ್ಕೂ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ತಲುಪುವಲ್ಲಿ ಯಶಸ್ವಿ ಆಗ್ತಾನ ನಮ್ಮ ಹನುಮಂತ, ಕಾದು ನೋಡ್ಬೇಕು. ಯಾಕಂದ್ರೆ ಹನುಮಂತನ ಆಟ ಆಗಿರ್ಬೋದು, ಆತ ನಡ್ಕೊಳ್ಳುವಂತ ರೀತಿ Big boss ಮನೆಯೊಳಗಡೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ಆ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸ್ಕೊಂಡಿದ್ದಾನೆ, ಜನರ ಒಂದು ಮೆಚ್ಚುಗೆ ಕೂಡ ಪಾತ್ರನಾಗಿದ್ದಾನೆ ಹನುಮಂತ. ಜೊತೆಗೆ ಈ ವಾರ ಅಂದ್ರೆ ಹನ್ನೊಂದನೇ ವಾರ Big boss ಮನೆಯಲ್ಲಿ ನಾಮಿನೇಟ್ ಸಹ ಆಗಿದ್ದಾನೆ ಹನುಮಂತ. ಹನುಮಂತನಿಗೆ ಓಟ್ಗಳ ಅವಶ್ಯಕತೆ ಇದೆ, ಹನುಮಂತ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ ಧೃತಿ ಅವರು ಕೂಡ ಬೆಸ್ಟ್ ವಿಶೇಷನ ತಿಳಿಸಿದ್ದಾರೆ. ಫಾರಿನ್ ಅಲ್ಲಿ ಇರುವಂತಹ ಧೃತಿ ಧೃತಿ ಅವರು ಅವರು ಆಗಾಗ ಮೊಬೈಲ್ ನಲ್ಲಿ ಪ್ರೋಮೋಗಳಾಗಿರ್ಬೋದು, ವಿಡಿಯೋ ಕ್ಲಿಪ್ಪಿಂಗ್ಸ್ ಗಳನ್ನ ನೋಡ್ತಾ ಇರ್ತಾರೆ. ಹನುಮಂತನ ಕಾಮಿಡಿ ಆಗಿರ್ಬೋದು, ಮಾತನಾಡುವ ಶೈಲಿ, ಆತನ ಒಂದು ಹಾಡುಗಳು ಎಲ್ಲವನ್ನೂ ಕೂಡ ಮೆಚ್ಚಿಕೊಂಡಿದ್ದಾರೆ ಧೃತಿ ಅವರು. ಕೇವಲ ಅವರು ಮಾತ್ರವಲ್ಲದೆ ಬೇರೆ ಬೇರೆ ಸೆಲೆಬ್ರಿಟೀಸ್ ಗಳು ಕೂಡ ಹನುಮಂತನ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬಾ ವರ್ಷಗಳಿಂದ ಹನುಮಂತನ ನೋಡ್ಕೊಂಡು ಬಂದಿದ್ದಾರೆ. ಮುಖ್ಯವಾಗಿ ಎಲ್ಲರೂ ಕೂಡ ಹನುಮಂತನ ಒಂದು ಬೆಸ್ಟ್ ವಿಶಸ್, ಹನುಮಂತನ ಒಂದು ಗೆಲುವಿಗಾಗಿ ಕಾಯ್ತಾ ಇರೋದು. ಈ ವಾರ ಹನುಮಂತ ಬಚಾವಾಗ್ಬೇಕು, ಸೇಫ್ ಆಗ್ಬೇಕು, ಮತ್ತೆ ಫೈನಲ್ ಗೆ ಬರ್ಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದು. ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ? ಹನುಮಂತ ಗೆಲ್ಬೇಕಾ, ಗೆಲ್ತಾನ, ಫೈನಲ್ ಗೆ ಬರ್ತಾನ, ಈ ವಾರ ಸೇಫ್ ಆಗ್ತಾನ, ಬಚಾವಾಗ್ತಾನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಹನುಮಂತನ ಒಂದು ಗೆಲುವು ನಿಜಕ್ಕೂ ಕೂಡ ಬೇಕಾಗಿರುವಂತದಕ್ಕೆ ಅಂದ್ರೆ ಆತ ಮುಗ್ಧ, ಇನ್ನೋಸೆಂಟ್, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾನೆ ಮತ್ತೆ ಮನೋರಂಜನೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಪ್ರತಿಯೊಬ್ಬರು.